ಬಿಬಿಎಂಪಿ ಎಡವಟ್ಟು, ಬೆಂಗಳೂರಿನ ಸಾವಿರಾರು ಆಸ್ತಿದಾರರಿಗೆ ಈ ಕಾರಣಕ್ಕೆ ಸಂಕಷ್ಟ. ಬೆಂಗಳೂರಿನಲ್ಲಿ ಆಸ್ತಿಗಳ ಮಾರಾಟದ ಸಮಯದಲ್ಲಿ ಮೋಸವಾಗಬಾರದು, ಹಾಗೆ ಆಸ್ತಿ ವ್ಯಾಪ್ತಿಯಿಂದ ಹೊರಗೆ ಉಳಿದಿರುವಂತಹ ಆಸ್ತಿಗಳನ್ನ ಆಸ್ತಿ ತೆರಿಗೆ ವ್ಯಾಪ್ತಿಗೆ ತರಬೇಕು ಎನ್ನುವ ಉದ್ದೇಶದಿಂದ ಈ ಖಾತಾವನ್ನ ಕಡ್ಡಾಯ ಮಾಡಿದೆ. ಆದರೆ ಬಿಬಿಎಂಪಿ ಈ ಖಾತಾ ವಿತರಣೆ ಮಾಡುವುದಕ್ಕೂ ಮುಂಚೆ ಮಾಡಿರುವ ಕೆಲಸ ಇದೀಗ ಬೆಂಗಳೂರಿನ ಸಾವಿರಾರು ಆಸ್ತಿದಾರರಿಗೆ ಸಂಕಷ್ಟವನ್ನ ತಂದೊಡ್ಡಿದೆ. ಬಿಬಿಎಂಪಿಯು ಬೆಂಗಳೂರಿನ ಅಂದಾಜು ಇಪ್ಪತ್ನಾಲ್ಕು ಲಕ್ಷ ಆಸ್ತಿದಾರರಿಗೆ ಈ ಖಾತಾ ನೀಡುವುದಕ್ಕೆ ಮುಂದಾಗಿದ್ದು, ಕಳೆದ ಒಂದು ವರ್ಷದಿಂದ ಈ ಖಾತಾ ವಿತರಣೆಗೆ ಬೇಕಾದ ಸಿದ್ಧತೆಯನ್ನ ಮಾಡಿಕೊಂಡಿದ್ದು, ಈಗಲೂ ಕೂಡ ಬೆಂಗಳೂರಿನ ಆಸ್ತಿದಾರರಿಗೆ ಈ ಖಾತಾ ವಿತರಣೆ ಮಾಡುವ ಪ್ರಕ್ರಿಯೆ ಜಾರಿಯಲ್ಲಿದೆ. ಇಲ್ಲಿಯವರೆಗೆ ಬಿಬಿಎಂಪಿಯ ಕಂದಾಯ ವಿಭಾಗದ ಅಧಿಕಾರಿಗಳು ಅಂದಾಜು ಮೂರು ಪಾಯಿಂಟ್ ಐದು ಲಕ್ಷ ಆಸ್ತಿಗಳಿಗೆ ಈ ಖಾತಾ ವಿತರಣೆ ಮಾಡಿದ್ದಾರೆ. ಆದರೆ ಈ ರೀತಿ ಖಾತಾಗಳನ್ನ ವಿತರಣೆ ಮಾಡುವುದಕ್ಕೂ ಮುಂಚೆ ಭಾರೀ ಎಡವಟ್ಟನ್ನ ಮಾಡಿದ್ದು, ಅದು ಆಸ್ತಿದಾರರ ದಾಖಲೆ ಮತ್ತು ಮಾಹಿತಿಯ ಮೇಲೆ ಪರಿಣಾಮ ಬೀರುವ ಆತಂಕ ಎದುರಾಗಿದೆ. ಹೌದು, ಬೆಂಗಳೂರು ಸೇರಿದಂತೆ ರಾಜ್ಯದಾದ್ಯಂತ ಎಲ್ಲ ಆಸ್ತಿಗಳಿಗೂ ಕೂಡ ಈ ಖಾತಾವನ್ನ ಕಡ್ಡಾಯ ಮಾಡಲಾಗಿದೆ. ಆಸ್ತಿಗಳ ಡಿಜಿಟಲ್ ಪ್ರಕ್ರಿಯೆ ಈ ಖಾತಾ ಆಗಿದೆ. ಬೆಂಗಳೂರಿನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಖಾತಾಗಳನ್ನ ಕೊಡುವುದಕ್ಕೆ ಆಸ್ತಿ ದಾಖಲೆಗಳನ್ನ ಡಿಜಿಟಲೀಕರಣ ಪ್ರಕ್ರಿಯೆ ಶುರು ಮಾಡಿದೆ. ಆದರೆ ಇದಕ್ಕೂ ಮೊದಲು ಬಿಬಿಎಂಪಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಾಯೋಗಿಕ ಈ ಖಾತಾ ವಿತರಣೆ ಮಾಡುವಾಗ ಮಾಡಿದ್ದ ಕೆಲಸ ಇದೀಗ ಮೂವತ್ತು ಸಾವಿರಕ್ಕೂ ಹೆಚ್ಚು ಆಸ್ತಿದಾರರಿಗೆ ಸಂಕಷ್ಟವನ್ನ ತಂದೊಡ್ಡುವಂತಹ ಸಾಧ್ಯತೆ ಇದೆ. ಈ ಸಂಬಂಧ ಟಿಎಚ್ ವರದಿಯನ್ನ ಮಾಡಿದೆ. ಬಿಬಿಎಂಪಿಯು ಬೆಂಗಳೂರಿನ ಆಸ್ತಿಗಳಿಗೆ ಈ ಖಾತಾ ಕಡ್ಡಾಯ ಮಾಡಿದೆ. ಮೊದಲು ಬೆಂಗಳೂರಿನಲ್ಲಿ ಆಸ್ತಿಗಳಿಗೆ ಈ ಖಾತಾ ವಿತರಿಸಲಾಯಿತು. ಇದಾದ ನಂತರ ರಾಜ್ಯದಾದ್ಯಂತ ಆಸ್ತಿಗಳಿಗೆ ಈ ಖಾತಾ ವಿತರಣೆ ಮಾಡುವುದನ್ನ ಕಡ್ಡಾಯ ಮಾಡಲಾಯಿತು. ಆದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಯೋಜನೆಯ ಭಾಗವಾಗಿ ಡಿಜಿಟಲ್ ಖಾತಾ ಪ್ರಮಾಣ ಪತ್ರಗಳನ್ನು ನೀಡುವಾಗ ಆಸ್ತಿಗಳ ದಾಖಲೆಗಳನ್ನ ಸ್ಕ್ಯಾನ್ ಮಾಡಲಾಗಿದೆ. ಅಂದಾಜಿನ ಪ್ರಕಾರ ಮೂವತ್ತು ಸಾವಿರ ಆಸ್ತಿ ದಾಖಲೆಗಳು ಇದರಲ್ಲಿದೆ. ಆದರೆ ಈ ಆಸ್ತಿ ದಾಖಲೆಗಳು ಈ ಖಾತಾ ನಕಲಿಗೆ ಕಾರಣವಾಗಬಹುದು ಎನ್ನುವಂತಹ ಆತಂಕ ಇದೀಗ ಎದುರಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.